ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ಗುಡಿಯೇ ಗಂಧದ ಗುಡಿ. ಹೌದು, ನಮ್ಮ ರಾಜಣ್ಣ ಅವರ ಹಾಡು ಮಾತು ನಿರಂತರವಾಗಿ ನಮ್ಮ ಮನಸ್ಸಲ್ಲಿ ಅದು ಸ್ಮರಿಸ್ತಾನೆ ಇರ್ತೀವಿ ನಾವು. ರಾಜಣ್ಣ ಅವರು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿ. ವಿಶೇಷವಾಗಿ ನಮ್ಮ ಕಾಟನ್ ಪೇಟೆಯ ಪಲ್ಲವಿ ಕೆ ಶ್ರೀನಿವಾಸ್ ಅವರು ನಮ್ಮ ರಾಜಣ್ಣ ಅವರ ಅಪ್ಪಟ ಅಭಿಮಾನಿ. ಈ ರಾಜಣ್ಣ ಅವರ ಒಂದು ಪುತ್ಥಳಿಯ ಒಂದು ಸ್ಟ್ಯಾಚು ನೋಡ್ತಾ ಇದ್ರೆ ನಿಜಕ್ಕೂ ರಾಜಣ್ಣ ಅವರು ಎದ್ದು ಬಂದಿದ್ದಾರೆ, ನಮ್ಮ ಜೊತೆ ಇದ್ದಾರೆ ಅನ್ನುವಂಥ ಒಂದು ಭಾವವನ್ನು ಉಂಟು ಮಾಡುತ್ತೆ. ಸೊ ಇದರ ಒಂದು ಪ್ರತಿಷ್ಠಾಪನೆ ಯಾವಾಗ ಆಯಿತು, ಯಾವ ರೀತಿ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ ರಾಜಣ್ಣನ ಮೇಲೆ ನಮ್ಮ ಪಲ್ಲವಿ ಶ್ರೀನಿವಾಸ್ ಅವ್ರು ಕೇಳೋಣ. ನಮಸ್ತೆ ಸರ್. Hi sir.
ನಮಸ್ತೆ ಅಮ್ಮ.
ಸರ್, ತುಂಬಾ ಸೊಗಸಾಗಿ ಮೂಡಿ ಬಂದಿದೆ ಈ ನಮ್ಮ ರಾಜಣ್ಣ ಅವರ ಒಂದು ಸ್ಟ್ಯಾಚು. ಇದನ್ನ ಯಾವಾಗ ಅನಾವರಣಗೊಳಿಸಿದ್ರಿ ಸರ್?
ಇದು ಒಂದು ಆರನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಏಳರಲ್ಲಿ ಈ ಒಂದು ಪುತ್ಥಳಿನ ಅನಾವರಣ ಮಾಡಿದ್ದು. ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ರಾಘವೇಂದ್ರ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಮತ್ತು ಅವರ ಮಗಳು ಲಕ್ಷ್ಮಿ ಅಮ್ಮ ಎಲ್ಲರೂ ಬಂದು ಈ ಪುತ್ಥಳಿನ ಅನಾವರಣ ಮಾಡಿದ್ರು. ನಾವು ಅಣ್ಣವರ ಅಭಿಮಾನಿಯಾಗಿ ಅಣ್ಣವರು ಯಾವತ್ತೂ ನಮ್ಮ ನೆನಪಲ್ಲೇ ಇರಬೇಕು, ನಮ್ಮ ಜೊತೆಯಲ್ಲೇ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಣ್ಣವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಹೋದ ವರ್ಷ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿನೂ ಕೂಡ ಅಶ್ವಿನಿ ಮೇಡಮ್ ಅವರು ಬಂದು ಅನಾವರಣ ಮಾಡಿದ್ರು. ಈ ಕಾಟನ್ಪೇಟೆ ಸರ್ಕಲಲ್ಲಿ ನಾವು ಅಣ್ಣವರ ಅಭಿಮಾನಿಗಳು ಈ ಕುಟು ಅಕ್ಕಿಪೇಟೆ, ಕಾಟನ್ಪೇಟೆ, ಕುರುಬರಪೇಟೆ ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ದೇವರುಗಳ ಬಳಗದ ವತಿಯಿಂದ ಅಣ್ಣವರ ಪುತ್ಥಳಿಯನ್ನು ಎರಡು ಸಾವಿರದ ಏಳರಲ್ಲಿ ನಾವು ಅನಾವರಣ ಮಾಡಿದ್ವಿ.
ಓಕೆ, ನಮ್ಮ ರಾಜಣ್ಣ ಅವರು ಅಭಿಮಾನಿಗಳೇ ದೇವರು ಅಂತ ಹೇಳ್ತಾ ಇದ್ರು. ಸೊ ಆ ರಾಜಣ್ಣ ಅವರು ಬದುಕಿದ್ದಾಗ ಸೊ ನೀವು ಅವ್ರನ್ನ ಮೀಟ್ ಮಾಡಿದ್ರಾ? ಅವ್ರ ಬಗ್ಗೆ ಏನಾದ್ರೂ ನೆನಪುಗಳನ್ನ ಚೆರಿಶ್ ಮಾಡ್ಬೋದಾ?
ಅಮ್ಮ, ಅಣ್ಣವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂತು.
ಹಾ
ಆಗ ಅಣ್ಣವ್ರನ್ನ ಮೀಟ್ ಮಾಡಬೇಕು ಅಂತೇಳಿ ಮಾಲಿಂಗಣ್ಣ ಅವರು ಕನ್ನಡ ಇದು ಚಲನಚಿತ್ರ ಅಭಿಮಾನಿಗಳಿಗೆ ಅವರು ಸಂಘದಲ್ಲಿದ್ದರು.
ಹಾ
ಅವ್ರನ್ನ ಕೇಳಿಕೊಂಡೆ ನಾನು ಅಣ್ಣವ್ರನ್ನ ನೋಡಬೇಕಲ್ಲ ಅಂತೇಳಿ. ಅವರು ಮನೆ ಕರ್ಕೊಂಡೋದ್ರು. ಮನೆಯಲ್ಲಿ ಅವರು ಶೂಟಿಂಗ್ ಹೋಗಿದ್ದಾರೆ ಅಂತಂದರು. ಆಗ ಪ್ಯಾಲೇಸಲ್ಲಿ ಅವರೇ ಅಂತ ನನಗೆ ಗೊತ್ತಾಯಿತು. ಆಗ ಪ್ಯಾಲೇಸ್ಗೆ ಹೋದ್ವಿ. ಪ್ಯಾಲೇಸಲ್ಲಿ ಶಿವಣ್ಣಂದು ಶೂಟಿಂಗ್ ನಡೀತಾಯಿತ್ತು. ಅಲ್ಲಿ ಈಶ್ವರಂದು ತುಂಬ ದೊಡ್ಡ ಸೆಟ್ ಹಾಕಿದ್ರು. ಆವಾಗ ಅಣ್ಣವರು ವರದಪ್ಪ ಅವರು ಬಂದ್ರಲ್ಲಿ ಬಂದು ಹಿಂಗೆ ಮಾಲಿಂಗಣ್ಣವ್ರು ಹೇಳಿದ್ರು, ಇವರು ನಿಮ್ಮ ದೊಡ್ಡ ಅಭಿಮಾನಿ, ನಿಮ್ಮಿಂದ ಸ್ಫೂರ್ತಿಯಾಗಿ ಅವರು ಇವತ್ತು ನಿಮ್ಮನ್ನು ನೋಡಲೇಬೇಕು, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಬೇಕು ಅಂತ ಬಂದವ್ರೆ ಅಂತ ಹೇಳಿಕೆ. ಆವಾಗ ಅಣ್ಣವರು ಫಸ್ಟು ಅವ್ರಿಗೆ ಟೀ ಕೊಡ್ರಿ, ಎಲ್ಲಿಂದ ಬಂದಿದ್ದೀರಾ ನೀವು, ನಂಗೆ ಕಾಟನ್ಪೇಟೆಯಿಂದ ಬಂದಿದ್ದೀವಿ ಅಂತ ಹೇಳಿದ್ದಕ್ಕೆ ಫಸ್ಟು ಅವ್ರಿಗೆ ಟೀ ಕೊಡಿ ಅಂದರು. ಟೀ ಕುಡಿದ ಮೇಲೆ ಅಣ್ಣವರು, ಹೆಂಗಿದ್ದಾರೆ ನಿಮ್ಮ ತಂದೆ, ನೀವು ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ, ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದೆ. ಅವ್ರ ಪಾದ ಮುಟ್ಟಿದ ತಕ್ಷಣವೇ ನನಗೇನೋ ಒಂಥರ ರೋಮಾಂಚನ ಆದಂಗೆ ಆಗೋಯ್ತು.
ಓಕೆ,
ಅದರಿಂದ ಅವತ್ತಿಂದ ನಾನು ಅಣ್ಣವರ ಅಭಿಮಾನಿ. ಅಣ್ಣವರ ಎಲ್ಲ ಸಿನಿಮಾನೂ ನೋಡಿದ್ದೀನಿ, ಪ್ರತಿಯೊಂದು ಸಿನಿಮಾನೂ ನೋಡ್ಕೊಂಬಂದಿದ್ದೀನಿ. ಅವರು ಏನು ದಾರಿ ಹಾಕ್ಕೊಟ್ಟಿದ್ರು, ಆ ಸಿನಿಮಾದಲ್ಲಿ ಏನು ಒಂದು ಇದಿತ್ತು, ಅದನ್ನು ಹಂಗೆ ನಾವು ಅಳವಡಿಸ್ಕೊಂಡು ಇವತ್ತು ಕೂಡ ನಾವು ಒಂದು ಸಣ್ಣ ಪುಟ್ಟ ದಾನ ಧರ್ಮ ಮಾಡಿಕೊಂಡು ಅಣ್ಣವ್ರ ಅಭಿಮಾನಿಯಾಗಿ ನಾವು ಸ್ಕೂಲಲ್ಲಿ ಪಾಠನೂ ಮಾಡಿಲ್ಲ, ಏನು ಮಾಡಿ ಓದಿಲ್ಲ, ಏನೂ ಇಲ್ಲ. ಅಣ್ಣವ್ರ ಸಿನಿಮಾ ನೋಡೇನೆ ಒಂದು ಸ್ಕೂಲ್ ಅದು, ಅಲ್ಲೇ ಪಾಠ ಕಲ್ತಿದ್ದು. ಅವ ಅವರ ಒಂದು ಹಾಕೊಟ್ಟ ದಾರಿನಲ್ಲೇ ನಡ್ಕೊಂಬಂದಿದ್ದೀವಿ ಇವತ್ತೂರ್ನವ್ರಿಗೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಜಕ್ಕೂ ಖುಷಿ ಆಗುತ್ತೆ ಸರ್ ನಿಮ್ಮನ್ನ ನೋಡಿದ್ರೆ. ಯಾಕೆಂದ್ರೆ ಕನ್ನಡ ಉಳ್ಸೋಕ್ಕೆ ಬೆಳೆಸೋದಕ್ಕೆ ನಮ್ಮ ರಾಜಣ್ಣ ಅವರು ಸಿಕ್ಕಾಪಟ್ಟೆ ಶ್ರಮಿಸಿದ್ದಾರೆ. ಅದೇ ಹಾದಿಯಲ್ಲಿ ನೀವು ಕೂಡ ರಾಜಣ್ಣ ಅವರ ಅಭಿಮಾನಿಯಾಗಿ ಕನ್ನಡ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಶ್ರಮಿಸ್ತಾ ಇದ್ದೀರಾ. ಹಾಗೆ ರಾಜಣ್ಣ ಅವರ ಹೆಸರಲ್ಲಿ ತುಂಬಾ ಜನಕ್ಕೆ ಅನುಕೂಲಕರವಾದಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಸಮಾಜ ಸೇವೆ ಮಾಡ್ತಿದ್ದಾರೆ. ಎಲ್ಲರಿಗೂ ಕೂಡ ಮಾರ್ಗದರ್ಶಿ ನಮ್ಮ ಶ್ರೀನಿವಾಸ್ ಅವರು, ಪಲ್ಲವಿ ಶ್ರೀನಿವಾಸ್ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಸರ್. ಇದೇ ಖುಷಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ರಾಜಣ್ಣ ಈಗ ನಮ್ಮ ಜೊತೆನೇ ಇದ್ದಾರೆ ಅಂತ ಅನ್ಕೊಂಡು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಒಂದೆರಡು ಲೈನ್ ಹಾಡ್ಬಿಡೋಣ ಅಲ್ವಾ?
ಆಗಲಿ.
ಹಾಡಿ ಸರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ಇದಿ ಓಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ಇದು ವಿಧಿ ಅಲೆದಾಡಿಸುವ ಬಂಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು.
ಎರಡು ಸ್ಟೆಪ್ ಹಾಗೆ. ಕನ್ನಡ ಅಂತ ಹೇಳಿದ್ರೆ ಮೈ ರೋಮಾಂಚನಗೊಳ್ಳುತ್ತೆ, ನಮ್ಮ ರಾಜಣ್ಣ ಅಂತ ಹೇಳಿದ್ರೆ ಪ್ರೀತಿ ತುಂಬಿ ಬರುತ್ತೆ. ಸೊ ಎಷ್ಟು ಹೇಳಿದ್ರು ನಾನು ಹೇಳಿದ್ನಲ್ಲ, ಬಣ್ಣಿಸಲಸದಳ.